ಎ ಸಿ ಎಸ್ ಚಾನಲ್ ಮೂಲಕ ಮೂಲಕ ಈ ಕಾರ್ಯಕ್ರಮಗಳನ್ನು ನಾನು ಗಮನಿಸ್ತಾ ಬಂದಿದ್ದೀನಿ. ತುಂಬ ಉಪಯುಕ್ತವಾಗಿರ್ತಕ್ಕಂಥ ಇಂಥದ್ದೊಂದು ಕಾರ್ಯಕ್ರಮವನ್ನು ಜರುಗಿಸಲು ಕಾರಣರಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾ ಮಹಾಸ್ವಾಮಿಗಳವರಿಗೆ ನಾನು ಹೃತ್ಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಮತ್ತು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮತ್ತು ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀಶಾಡ ಶ್ರೀಗಳವರಿಗೂ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ನಾನು ಹೃತ್ಪೂರ್ವಕವಾಗಿ ನಾನು ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಪ್ರವಚನವನ್ನು ಕೇಳ್ತಕ್ಕಂಥ ಎಲ್ಲ ತಾಯಂದಿರೇ ಮತ್ತು ಸಹೋದರ ಬಂಧುಗಳೇ, ಇವತ್ತು ನಿಮ್ಮ ಸಮಕ್ಷಮದಲ್ಲಿ ಅನುಭಾವಿ ಕವಿ ಕಡಕೋಳ ಮಡಿವಾಳಪ್ಪ ಅಂತಕ್ಕಂಥ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆ ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು ನನ್ನ ಪಕ್ಕದಲ್ಲೇ ಕೂತ್ಕೊಂಡಿರ್ತಕ್ಕಂಥ ತೊಂಬತ್ಮೂರರ ದಿವ್ಯಚೇತನ ಅಂತ ಹೇಳಬೇಕು ಅವರು. ಅವರು ಎ ಕೆ ರಾಮೇಶ್ವರ ಅವರು. ಎ ಕೆ ರಾಮೇಶ್ವರ ಅವರಿಗೂ ಕಡಕೋಳಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ಸುಮಾರು ಎಪ್ಪತ್ತು ವರ್ಷಗಳ ಹಿಂದಿನ ಸಂಬಂಧ ಅವ್ರದ್ದು ಈ ಊರಿಗೆ. ಅವರು ಮೂಲತಃ ಬಿಜಾಪುರ, ಹಳೆಯ ಬಿಜಾಪುರ, ಅವಿಭಜಿತ ಬಿಜಾಪುರ ಜಿಲ್ಲೆಯ ಸಾರವಾಡದವರು. ಸಾರವಾಡದಲ್ಲಿ ಮಾಸ್ತರ್ಗಳ ಸಾಲು ಸಾಲು ಹಿಂಡೆ ಇದೆ ಸಾರವಾಡ ಗ್ರಾಮದಲ್ಲಿ. ಅಂತಹ ಊರಲ್ಲಿ ಹುಟ್ಟಿರ್ತಕ್ಕಂಥವ್ರು. ಏಕೆ ಅಂದರೆ ಅಗಸರ ಕೃಷ್ಣಪ್ಪನ ಮಗ ನಮ್ಮ ರಾಮೇಶ್ವರ ಅಂತ ಹೇಳಿ ಅವರು. ಅವರು ಮಹಾ ದೊಡ್ಡ ಪ್ರಕಾಂಡ ಪಂಡಿತರೇನು ಅಲ್ಲ ಅಂತ ನಿಮ್ಗೆ ನೋಡಿದ ಕೂಡಲೇ ಅನಿಸ್ಬೋದು. ಆದರೆ ಒಬ್ಬ ಕನ್ನಡ ಶಾಲೆಯ ಮಾಸ್ತರನಾಗಿ ತಾನು ಮಾಡಬೇಕಾಗಿರ್ತಕ್ಕಂಥ ಕನ್ನಡ ಶಾಲೆಯ ಕೆಲಸದ ಜೊತೆಗೆ ಸಾಹಿತ್ಯದ ಸೇವೆಯನ್ನು ಕೂಡ ಮಾಡ್ಕೊಂತ ಬಂದಿದ್ದಾರೆ. ಅವರು ಮೊದಲು ಅಪಾಯಿಂಟ್ ಆಗಿದ್ದು ಎಲ್ಲಿ ಗೊತ್ತಾ? ಇಲ್ಲಿ ನಮ್ಮ ಪಕ್ಕದ ಊರು ಕೊಂಡಗೂಳಿಗೆ ಅಪಾಯಿಂಟ್ಮೆಂಟ್ ಆಗ್ತದೆ ಹತ್ತೊಂಬತ್ತು ನೂರ ಐವತ್ಮೂರನೇ ಇಸ್ವಿಯಲ್ಲಿ. ಆ ಸಂದರ್ಭದಲ್ಲಿ ಗೌಡಪ್ಪ ಸಾಧುಗಳ ಪರಿಚಯ ಅವರಿಗೆ ಆಗ್ತದೆ. ಅವರು ಪ್ರತಿ ವಾರವೂ ಕೂಡ ಕೊಂಡಗೂಳಿಯಿಂದ ನಡ್ಕೊಂಡ್ ಬರ್ಬೇಕು ಇಲ್ಲಿಗೆ. ಇಲ್ಲಿ ಬಂದು ಇಲ್ಲಿ ರಾತ್ರಿ ಹೊತ್ತು ಇಲ್ಲಿ ಹಾಲ್ಟ್ ಮಾಡಿ ಇಡೀ ದಿವಸ ಇಲ್ಲಿದ್ದು ಮರುದಿವಸ ಯಡ್ರಾಮಿ ಹೋಗ್ತಿದ್ರು. ಯಡ್ರಾಮಿ ಯಾವಾಗ ಅವರಿಗೆ ಶಿಕ್ಷಣ ಇಲಾಖೆ ಒಂದು ಕೇಂದ್ರ ಆಗಿರ್ತದೆ, ಅಧಿಕಾರಿಗಳಿರ್ತಾರೆ. ಅವರಿಗೆ ಅಲ್ಲಿ ಹೋಗಿ ವಾರ ವಾರ ಅವರಿಗೆ ವರದಿಗಳನ್ನು ಕೊಡಬೇಕಾಗಿರ್ತಕ್ಕಂಥ ಸಂದರ್ಭ ಇರ್ತದೆ. ಅಂತ ಸಂದರ್ಭದಲ್ಲಿ ಅವರು ಈ ಮಠದಲ್ಲಿ ಬಂದು ಆವಾಗ ನಮ್ಮ ಪೂಜ್ಯ ಹಿಂದಿನ ಶ್ರೀಗಳವರು ಇದ್ರಲ್ಲ, ವೀರಯ್ಯ ಮುತ್ತೆಯವರು ಇದ್ದಾರಲ್ಲ, ಆ ಸಂದರ್ಭದಲ್ಲಿ ವೀರಯ್ಯ ಮುತ್ತೆಯವರಿಗೆ ಒಡನಾಟ ಬೆಳೀತದೆ. ಹಾಗೆ ಬೆಳೀತಿರ್ಬೇಕಾದ್ರೆ ಮಠದಲ್ಲಿರ್ತಕ್ಕ ದಾಸೋಹದಲ್ಲಿ ಊಟ ಮಾಡಿ ಗೌಡಪ್ಪ ಸಾಧುಗಳ ಒಡನಾಟ ಬರ್ತದೆ. ಗೌಡಪ್ಪ ಸಾಧುಗಳು ಅಷ್ಟೊತ್ತಿಗಾಗಲೇ ಕಡಕೋಳ ಮಡಿವಾಳಪ್ಪನವರ ಸಮಗ್ರ ಹಾಡುಗಳನ್ನ ಸಂಗ್ರಹ ಮಾಡಬೇಕು ಅಂತ ತಿಳ್ಕೊಂಡು ಶಪಥ ತೊಟ್ಟಿರ್ತಾರೆ. ಹಾಗೆ ಶಪಥ ತೊಟ್ಟು ಅವರು ಒಂದು ಹೊತ್ತು ಊಟ ಮಾಡ್ತಿರ್ತಾರೆ. ತನ್ನ ಜೀವನ ಪರ್ಯಂತರ ನಾನು ಗೋಧಿ ಊಟನೇ ಮಾಡೋದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಅವರು ಶಪಥ ಮಾಡಿ ಒಪ್ಪತ್ತು ಊಟ ಮಾಡಿ ಒಂದು ಎರಡು ರೊಟ್ಟಿ ಊಟ ಮಾಡ್ಕೊಂಡ್ಬಿಟ್ಟು ಅವರು ಅನಕ್ಷರಸ್ಥರಿರ್ತಾರೆ, ಅವ್ರ ಅಕ್ಷರ ಕಲ್ತಿರೋದಿಲ್ಲ.
ಒಂದೇ ರೊಟ್ಟಿ ಉಣ್ತಿದ್ರು ಅಂತ ಹೇಳ್ತಾರೆ ಅವರು. ಹಾಗೆ ಅವರು ಹಾಡುಗಳನ್ನ ಕಲ್ತ್ಕೊಂಡ್ ಬರ್ತಾರೆ. ಅವ್ರು ಇವ್ರು ಇಲ್ಲಿ ಹಾಡ್ತಾರಲ್ಲ, ಅದನ್ನ ಕಲ್ತ್ಕೊಂಡ್ ಬರ್ತಾರೆ. ಕಲ್ತ್ಕೊಂಡ್ಬಂದು ವಾರಕ್ಕೊಂದ್ಸಲ ಇವ್ರು ಬರ್ತಾರಲ್ಲ, ಇವ್ರು ಆ ಹಾಡುಗಳನ್ನ ಬರಿತಿರ್ತಾರೆ ಅವರು. ನಾನು ಕೇಳಿದೆ ನಾನು ಅವ್ರಿಗೆ, ಅವಾಗ ಪೆನ್ನಿಗೆ ಇದ್ದು ಅಂತಂದು, ಏ ಪೆನ್ ಇದ್ದು ರೀ, ಇವು ಇದ್ರ ಪೆನ್ ಇರ್ಲಿಲ್ಲ, ಆದ್ರೆ ಶಾಯಿ ಹಾಕ್ತಿದ್ರು ಅಂತ ಪೆನ್ ಇತ್ತು, ಟಾಕ್ ಇತ್ತು, ಅದರಲ್ಲೇ ನಾವು ಬರ್ಕೊಡ್ತಿದ್ವಿ ಅಂತ ಹೇಳ್ತಾರೆ. ಹಾಗೆ ವಾರಕ್ಕೊಂದ್ಸಲ ಬಂದು ಗೌಡ ಪ್ರಸಾದಗಳು ಹಾಡ್ತಕ್ಕಂಥ ಹಾಡುಗಳನ್ನು ಕೇಳಿಸ್ಕೊಂಡು ಅದನ್ನು ದಾಖಲೆ ಮಾಡ್ತಾರೆ. ಹಾಗೆ ದಾಖಲೆ ಮಾಡಿದ ವರ್ಷಗಟ್ಟಲೆ ನಡೀತದೆ, ಒಂದ್ ದಿವಸದ ಕೆಲಸ ಅಲ್ಲ ಅದು, ವರ್ಷಗಟ್ಟಲೆ ನಡೀತಕ್ಕಂಥ ಕೆಲಸ ಅದು. ಹಾಗೆ ವರ್ಷಗಟ್ಟಲೆ ನಡೆದ ಮೇಲೆ ಅದು ಮತ್ತೆ ಇದನ್ನು ಪ್ರಕಟಪಡಿಸ್ಬೇಕಲ್ಲ, ತುಂಬಾ ಕಷ್ಟದ ಕೆಲಸ, ಸಾಮಾನ್ಯವಾದ ಕೆಲಸ ಅಲ್ಲ. ಹತ್ತೊಂಬತ್ತು ನೂರ ಐವತ್ಮೂರನೇ ಇಸ್ವಿಯಲ್ಲಿ ಈಗಿನ ಹಾಗೆ ಇನ್ವಿಟೇಷನ್ಗಳು ಈ ರೀತಿಯಾಗಿ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಮಳೆ ಜೋಡಿಸ್ಬೇಕಾಗಿತ್ತು, ಮಳೆ ಜೋಡಿಸಿ ಅದು ಮುದ್ರಣದಲ್ಲಿ ಅಚ್ಚು ಹಾಕಬೇಕಾಗಿತ್ತು, ಬಹಳ ಕಷ್ಟದ ಕೆಲಸ ಇರ್ತದೆ. ಅವಾಗ ಒಂದೇ ಒಂದು ಮುದ್ರಣಾಲಯ ಇತ್ತು ಇಡೀ ಜಿಲ್ಲೆಯಲ್ಲಿ, ಕಲಬುರಗಿಯಲ್ಲಿ ಇತ್ತಂತ ಕಾಣ್ತದೆ. ಆದ್ರೆ ಯಾದಗಿರಿಯಲ್ಲಿ ಇತ್ತು ಒಂದು ಶಂಕರಾನಂದ ಪ್ರೆಸ್ ಅಂತ ಇತ್ತು. ಅಲ್ಲಿ ರಾಮಗಿರಿ ಹಿರೇಮಠ ಗುರುಸಿದ್ಧ ಶಾಸ್ತ್ರಿಗಳು, ರಾಮಗಿರಿ ಹಿರೇಮಠ ಸಂಸ್ಕೃತ ಅವಾಗ ಶಾಲೆ ಕೂಡ ಇತ್ತು ಅಲ್ಲಿ. ಆ ಸಂದರ್ಭದಲ್ಲಿ ರಾಮಗಿರಿ ಹಿರೇಮಠದ ಸಂಸ್ಕೃತ ಶಾಲೆ ಕೂಡ ಇತ್ತು. ಅವರೊಂದು ಮುದ್ರಣಾಲಯ ಕೂಡ ಮಾಡ್ಕೊಂಡಿದ್ದರು. ಇವರು ಮತ್ತು ಗೌಡ ಪ್ರಸಾದಗಳು ಇಬ್ಬರು ಬರೀ ನೂರ ಎಂಬತ್ತು ರೂಪಾಯಿ ದುಡ್ಡು ಅವರು ಅಲ್ಲಿ ಇಲ್ಲಿ ಖರ್ಚು ಕಲೆಕ್ಟ್ ಮಾಡ್ಕೊಂಡು ಆ ಹಣವನ್ನ ತಗೊಂಡು ಹೋಗ್ತಾರೆ. ಯಾರು ಇವರು ಮತ್ತು ನಮ್ಮ ಗೌಡ ಪ್ರಸಾದಗಳು ತಗೊಂಡು ಹೋಗಿ ಅಲ್ಲಿ, ಸ್ವಾಮಿ ನಮ್ಮ ಹತ್ರ ಇಷ್ಟು ದುಡ್ಡಿದೆ, ನೀವು ಏನಾರ ಮಾಡ್ರಪ್ಪ, ಆ ಪುಸ್ತಕ ನಮ್ಗೆ ಪ್ರಕಟಿಸ್ಬೇಕು, ಜನರಿಗೆ ಅದು ಹೋಗ್ಬೇಕು. ಇದು ಮೊಟ್ಟ ಮೊದಲ ಬಾರಿ ಇಡೀ ನಮ್ಮ ಕಡಕೋಳ ಮಡಿವಾಳಪ್ಪನವರ ಒಂದು ಸಾಹಿತ್ಯ ಚರಿತ್ರೆ ಮತ್ತು ಪದಗಳ ಸಂಗ್ರಹ, ಇನ್ನೂರ ಹದಿನಾರು ಪದಗಳ ಸಂಗ್ರಹ ಆಗಿರ್ತಕ್ಕಂಥದ್ದು ಮೊಟ್ಟ ಮೊದಲೇ ಬಾರಿ ಆಗಿರ್ತಕ್ಕ ಚಪ್ಪಾಳೆ ತಟ್ಟಲೇಬೇಕಾಗಿರ್ತಕ್ಕಂಥ ಕೆಲಸ ಇದು. ಅದುವರೆಗೆ ಅಷ್ಟು ಪದಗಳ ಸಂಗ್ರಹಣೆ ಆಗಿರ್ಲಿಲ್ಲ. ನಾವ್ ಇವತ್ತೇನು ಕುತ್ಕೊಂಡ್ಬಿಟ್ಟು ದೊಡ್ಡ ಪುಸ್ತಕ ಮಾಡ್ತೀವಿ, ಮೀನಾಕ್ಷಿ ಪುಸ್ತಕ ಮಾಡಿರೋ ದೊಡ್ಡ ವಿಷಯ ಅಲ್ವೇ ಇಲ್ಲ. ಆದ್ರೆ ಇವರು ಅವತ್ತು ಬರೆದು ಆ ಪುಸ್ತಕದ ರೂಪದಲ್ಲಿ ತಂದ್ರಲ್ಲ, ನಿಜಕ್ಕೂ ಅಕ್ಷರಶಃ ಶ್ಲಾಘನೀಯವಾಗಿರ್ತಕ್ಕ ಕೆಲಸ ಅದು. ಅದು ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಕಟ ಆಗುತ್ತೆ. ಅದಕ್ಕೆ ಪೂರ್ವದ ಇಲ್ಲಿ ಇಲ್ಲಿಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ಇತ್ತು ಹತ್ತೊಂಬತ್ತು ನೂರ ಇಪ್ಪತ್ತ ಏಳರಲ್ಲಿ ಯಾರೋ ನಮ್ಮ ಫಗು ಹಳಕಟ್ಟಿಯವರು ಮೊದಲ ಬಾರಿಗೆ ಆ ಕೆಲಸವನ್ನು ಮಾಡ್ತಾರೆ. ಭಜನ ಸುಧಾ ಭಾಗ ಒಂದು, ಭಜನ ಸುಧಾ ಭಾಗ ಎರಡು ಅನ್ಕೊಂಡ್ಬಿಟ್ಟ. ಅದರಲ್ಲಿ ಎಲ್ಲವೂ ಕೂಡ ಈ ಪುಸ್ತಕ, ಈ ಮಡಿವಾಳಪ್ಪನವರ ತತ್ವಪದಗಳ ಆ ಪ್ರಕಟ ಆಗಿರ್ತಕ್ಕಂಥದ್ದು. ಹಿತಚಿಂತಕ ಪ್ರಶ್ನೆ ಅದು ಬಿಜಾಪುರ ಜಿಲ್ಲೆದು. ಇವರು ಬಿಜಾಪುರ ಜಿಲ್ಲೆಯವರು, ಮಡಿವಾಳಪ್ಪನವರ ತಾಯಿಯವರು ಕೂಡ ಬಿಜಾಪುರ ಜಿಲ್ಲೆಯವರು. ಹೀಗೆ ಬಿಜಾಪುರ ಜಿಲ್ಲೆಗೂ ಮತ್ತು ನಮ್ಮ ಕಡಕೋಳ ಮಡಿವಾಳಪ್ಪನವರ ಮಠಕ್ಕೂ ಮತ್ತು ಸಾಹಿತ್ಯಕ್ಕೂ ಅವಿನಾಭಾವ ಸಂಬಂಧವಿದೆ. ಅದಾದ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಮಕ್ಕಳ ಸಾಹಿತ್ಯದ ಪುಸ್ತಕಗಳನ್ನು ಇವರು ಇದುವರೆಗೆ ನೂರ ಐವತ್ತು ಪುಸ್ತಕಗಳು ಬರೆದಿದ್ದಾರೆ. ಅದರ ಐವತ್ತು ಮಕ್ಕಳ ಸಾಹಿತ್ಯ ಸಂಬಂಧಪಟ್ಟದವು, ಐವತ್ತಕ್ಕೂ ಪ್ರಶಸ್ತಿಗಳು ಬಂದಿದ್ದಾವೆ.
ರಾಷ್ಟ್ರ ಮಟ್ಟದ ಪ್ರಶಸ್ತಿ ಕೂಡ ಬಂದಿದೆ ಅದಕ್ಕೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಾನು ಮೆಟ್ರಿಕ್ ಓದೋ ಸಂದರ್ಭದಲ್ಲಿ ಇವರು ಬರೆದಿರ್ತಕ್ಕಂಥ ಪುಸ್ತಕ I B H ಪ್ರಕಾಶನ ಪ್ರಕಟಿಸ್ತದೆ. ಇಂಡಿಯಾ ಬುಕ್ ಹೌಸ್ ಮೊದಲ ಬಾರಿಗೆ ಇಂಡಿಯಾ ಬುಕ್ ಹೌಸ್ ಅದನ್ನು ಪ್ರಕಟಿಸ್ತದೆ. ಅದಕ್ಕೂ ಕೂಡ ರಾಷ್ಟ್ರೀಯ ಪ್ರಶಸ್ತಿ ಬರ್ತದೆ, ಯಾವುದು ರಾಷ್ಟ್ರ ಮಟ್ಟದಲ್ಲಿ. ಅಂಥ ಒಬ್ಬರು ಅಪರೂಪದ ವ್ಯಕ್ತಿತ್ವದವರು. ಅವರ ದಿವ್ಯ ಚೈತನ್ಯಕ್ಕೆ ನಾನು ಸಾವಿರಾರು ಶರಣಾರ್ಥಿಗಳನ್ನು ಹೇಳ್ತೀನಿ. ಇದ್ರ ಜೊತೆಗೆ ಮತ್ತೆ ಮಡಿವಾಳಪ್ಪನವ್ರ ಕುರಿತಾಗಿರ್ತಕ್ಕಂಥ ಅನೇಕ ಪುಸ್ತಕಗಳನ್ನು ಬರೆದು, ಇದು ನೂರ ಐವತ್ತೊಂದನೇ ಪುಸ್ತಕ ಅದು ಅನುಭಾವಿ ಕೈ ಕಡಕೋಳ ಮಡಿವಾಳಪ್ಪನವರು. ಅದಕ್ಕೆ ಮೀನಾಕ್ಷಿ ಬಾಳಿಯವರು ಕೂಡ ಒಂದು ಮುನ್ನುಡಿ ಬರೆದಿದ್ದಾರೆ, ಒಂದು ಒಳ್ಳೆಯ ಮುನ್ನುಡಿ ಇದೆ. ಮತ್ತು ಆದರ್ಶ ಶಿಕ್ಷಕರಾಗಿ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಅವರಿಗೆ, ಮತ್ತೆ ಸಾಹಿತ್ಯ ಅಕಾಡೆಮಿ ಗೌರವ ಬಂದಿದೆ ಅವರಿಗೆ, ಮತ್ತು ಇನ್ನೂ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಸಾಕಷ್ಟು ಅವ್ರ ಬಗ್ಗೆ ಹೇಳಲಿಕ್ಕಿದೆ. ಅಂತ ಒಂದು ತೊಂಬತ್ಮೂರು ದಿವ್ಯ ಚೇತನ ನಮ್ಮ ಸಮಕ್ಷದಲ್ಲಿ ಬಂದು ಇವತ್ತು ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ, ಅದು ಪೂಜ್ಯರ ಅಮೃತ ಹಸ್ತದಿಂದ ಈ ಪುಸ್ತಕ ಬಿಡುಗಡೆ ಆಗ್ತಿದೆ. ತಾವೆಲ್ಲರೂ ಕೂಡ ಆ ಪುಸ್ತಕವನ್ನು ಕೊಂಡು ಓದುವ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅನುಭವ ಕವಿ ಶ್ರೀ ಕಡಕೋಳ ಮಡಿವಾಳಪ್ಪನವರ ಜೀವನ ಚರಿತ್ರೆಯನ್ನು ಬ ಬರೆದ ವಿರಚಿತರಾಗಿರ್ತಕ್ಕಂಥ ಎ ಕೆ ರಾಮೇಶ್ವರ್ ಕಲಬುರಗಿ ಅಂದ್ರೆ ಖ್ಯಾತ ಸಾಹಿತಿಗಳು, ರಾಜ್ಯ ಪ್ರಶಸ್ತಿ ವಿಜೇತರು. ಇವರನ್ನು ಕುರಿತು ಪರಿಚಯಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕಡಕೋಳ ಸಾಹಿತಿ ಅವರಿಗೆ ತುಂಬ ಹೃದಯವಾಗಿರ್ತಕ್ಕಂಥ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ, ಎಲ್ಲ ಪೂಜ್ಯರಿಂದ ಪುಸ್ತಕ ಬಿಡುಗಡೆ. ಇಂದಿನ ದಿನ ಅನುಭವ ಕವಿ ಶ್ರೀ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆ ಎಂಬ ಪುಸ್ತಕ ಅನುಭವ ಕವಿ ಶ್ರೀ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆಯ ಪುಸ್ತಕ ಇಂದು ಬಿಡುಗಡೆಯಾಗಿದ್ದು, ಇದರ ವಿರಚಿತರು ಎ ಕೆ ರಾಮೇಶ್ವರ್ ಕಲಬುರಗಿಯವರು, ಖ್ಯಾತ ಸಾಹಿತಿಗಳು, ರಾಜ್ಯ ಪ್ರಶಸ್ತಿ ಕೂಡ ವಿಜೇತರು ಕೂಡ ಹೌದು. ಇವರು ಆ, ಅನುಭವಿ ಕವಿ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆ ಬರೆದದ್ದು. ಆ ಪುಸ್ತಕ ಆ, ರೇಟು ನೂರು ರೂಪಾಯಿ ಆಗಿರುತ್ತದೆ. ಪ್ರತಿಯೊಬ್ಬ ಭಕ್ತ ಪ್ರತಿಯೊಬ್ಬರು ಕೂಡ ಅದನ್ನು ತೆಗೆದುಕೊಳ್ಳುವುದರ ಮೂಲಕ ಕಡಕೋಳ ಮಡಿವಾಳಪ್ಪನವರ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಳು ತಿಳಿಯಲು ಕೂಡ ಅನುಕೂಲಕವಾಗಿರ್ತಕ್ಕಂಥ ಪುಸ್ತಕ. ಆದ ಕಾರಣ ಪ್ರತಿಯೊಬ್ಬರು ಕೂಡ ಮಡಿವಾಳಪ್ಪನ ಜೀವನ ಹೇಗಿತ್ತು ಎಂಬುದನ್ನು ತಿಳಿಯಬೇಕಾದರೆ ಆ ಪುಸ್ತಕವನ್ನು ಇಂದು ತಾವು ಕೂಡ ಭಕ್ತಿಪೂರ್ವಕವಾಗಿ ಕೊಂಡುಕೊಳ್ಳುವ ಕೊಂಡುಕೊಂಡು ಹೋಗಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಅನುಭವ ಕವಿ ಶ್ರೀ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥ ವಿರಚಿತರಾಗಿರ್ತಕ್ಕಂಥ ಎ ಕೆ ರಾಮೇಶ್ವರ್ ಕಲಬುರಗಿ ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ಅನುಭವ ಕವಿ ಶ್ರೀ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥ ಎ ಕೆ ರಾಮೇಶ್ವರ್ ಕಲಬುರಗಿ ಅವರು ಖ್ಯಾತ ಸಾಹಿತಿಗಳು, ರಾಜ್ಯ ಪ್ರಶಸ್ತಿ ವಿಜೇತರು, ಇವರಿಗೆ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ. ಎಲ್ಲರೂ ಕೂಡ ಇಂತಹ ಪುಸ್ತಕವನ್ನ ಅಂದ್ರೆ ತೊಂಬತ್ಮೂರು ವಯಸ್ಸಿನ ಇವರು ತಮ್ಮದೇ ಆಗಿರ್ತಕ್ಕಂಥ ಅನುಭವವನ್ನ ಅನುಭವ ಕವಿ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆಯನ್ನು ಬರೆಯುವುದರ ಮೂಲಕ ತಮ್ಮದೇ ಆಗಿರ್ತಕ್ಕಂಥ ಸಾಹಿತ್ಯದ ಮೆರುಗನ್ನು ತಂದು ಎಲ್ಲ ಭಕ್ತಾದಿಗಳಿಗೂ ಕೂಡ ಕಡಕೋಳ ಮಡಿವಾಳಪ್ಪನ ಜೀವನ ಚರಿತ್ರೆಯನ್ನು ತಿಳಿಯಲು ಕೂಡ ಅನುಕೂಲಕರವಾಗಿರ್ತಕ್ಕಂಥ ಪುಸ್ತಕವನ್ನ ರಚನೆ ಮಾಡಿದ್ದು, ಎಲ್ಲ ಕಡಕೋಳ ಮಡಿವಾಳಪ್ಪನವರ ಎಲ್ಲ ಭಕ್ ಭಕ್ತಾದಿಗಳಿಂದ ಸಾಹಿತಿಗಳಾಗಿರ್ತಕ್ಕಂಥ ಎ ಕೆ ರಾಮೇಶ್ವರ್ ಕಲಬುರಗಿ ಅವರಿಗೆ ತುಂಬ ಹೃದಯವಾಗಿರ್ತಕ್ಕಂಥ ನಾವು ಧನ್ಯವಾದಗಳನ್ನು ಅರ್ಪಿಸೋಣ.